ಒಂದು ಮೂರೇ ಮೂರು ಚರ್ಮ ರೋಗ ಮಾತ್ರ ಇವಾಗಿನ ಕಾಲಮಾನದಲ್ಲಿ ಹಾಸ್ಪಿಟ್ಲೂರಿಂದ ಅಥವಾ ಬೇರೆಯವ್ರ ಬೇರೆ ಬೇರೆ ಮೆಡಿಸಿನ್ಸ್ ಇಂದ ಹೋಗ್ತಿಲ್ಲ. ಶ್ವೇತ ಕುಷ್ಠಿ, ಬಿಳಿ ತೊನ್ನು ಅಂತ ಕರಿತೀವಿ. ಇನ್ನೊಂದು ಗಜ ಕುಷ್ಠಿ, ಅದನ್ನೇ ಸೋರಿಯಾಸಿಸ್ ಅಲರ್ಜಿ ಅಂತ ಇವಾಗ ಕರೀತಾರೆ. ಈ ಶ್ವೇತ ಕುಷ್ಠಿ ಮತ್ತೆ ಈ ಗಜ ಕುಷ್ಠಿ ಎರಡು ಜಾಸ್ತಿ ಆಗ್ತಿದೆ ನೋಡಿ. ಯಾವುದೇ ತರ ಚರ್ಮ ರೋಗ ಇರಲಿ, ಅಲರ್ಜಿಗಳಿರ್ಲಿ, ಈಗಿರೋ ಟೆಕ್ನಾಲಜಿಯಲ್ಲಿ ಆಲ್ಮೋಸ್ಟ್ ಎಲ್ಲಾ ಚರ್ಮ ರೋಗಗಳು ಮಾತ್ರೆ ಮೆಡಿಸಿನ್ಸ್ಗಳಿಗೆ ಹಾಸ್ಪಿಟ್ಲಲ್ಲಿ ಕೂಡ ಹೋಗ್ತಿದೆ. ಆದ್ರೆ ಒಂದು ಮೂರೇ ಮೂರು ಚರ್ಮ ರೋಗ ಮಾತ್ರ ಇವಾಗಿನ ಕಾಲಮಾನದಲ್ಲಿ ಹಾಸ್ಪಿಟ್ಲೂರಿಂದ ಅಥವಾ ಬೇರೆಯವ್ರ ಬೇರೆ ಬೇರೆ ಮೆಡಿಸಿನ್ಸ್ ಇಂದ ಹೋಗ್ತಿಲ್ಲ. ಅದು ಯಾವ್ದಪ್ಪ ಅಂದ್ರೆ, ಒಂದು ಶ್ವೇತ ಕುಷ್ಠಿ, ಬಿಳಿ ತೊನ್ನು ಅಂತ ಕರಿತೀವಿ. ಇನ್ನೊಂದು ಗಜ ಕುಷ್ಠಿ, ಅದನ್ನೇ ಸೋರಿಯಾಸಿಸ್ ಅಲರ್ಜಿ ಅಂತ ಇವಾಗ ಕರೀತಾರೆ. ಈ ಸೋರಿಯಾಸಿಸ್ ಅನ್ನೋದು ಅಥವಾ ಶ್ವೇತ ಕುಷ್ಠಿ ಅನ್ನೋದು ಅರವತ್ತು ನಾಲ್ಕು ಕುಷ್ಠರೋಗದಲ್ಲಿ ಇದು ಕೂಡ ಎರಡು. ಮುಂಚೆ ಕಾಲದಲ್ಲಿ ಇನ್ನೂ ಹಲವಾರು ಇರೋದು, ಅವೆಲ್ಲ ಹೋಗಿದೆ. ಬಟ್ ಇತ್ತೀಚೆಗೆ ಮಾತ್ರ ಈ ಶ್ವೇತ ಕುಷ್ಠಿ ಮತ್ತೆ ಈ ಗಜ ಕುಷ್ಠಿ ಎರಡು ಜಾಸ್ತಿ ಆಗ್ತಿದೆ. ಅದೇ ರೀತಿ ಇನ್ನು ಕೆಲವರಿಗೆ ಫಂಗಲ್ ಇನ್ಫೆಕ್ಷನ್ ಅಂತ ಬರುತ್ತೆ. ಈ ರಿಂಗ್ವಾಮು, ಬಾಕ್ಸು ಅವು ಇವೆಲ್ಲ ಅವೆಲ್ಲ ನಾರ್ಮಲ್ ಆಗಿ ಹೋಗ್ತಿದೆ. ಆದ್ರೆ ಈ ಫಂಗಲ್ ಇನ್ಫೆಕ್ಷನ್, ಈ ಶ್ವೇತ ಕುಷ್ಠಿ, ಗಜ ಕುಷ್ಠಿ, ಇನ್ನು ಇಸುಬು, ಈ ನಾಲ್ಕು ಚರ್ಮ ರೋಗ ಮಾತ್ರ ಈ ಕಾಲದಲ್ಲಿ ಬಹಳಷ್ಟು ಕಷ್ಟ ಕೊಡ್ತಾ ಇದೆ. ಎಷ್ಟೇ ಔಷಧಿ ಬಳಸಿದ್ರು ಹೋಗಲ್ಲ. ಈ ಔಷಧಿಗಳು ಈ ರೋಗ ಹೋಗ್ಬೇಕು ಅನ್ಕೊಂಡಾಗ ಕಂಪ್ಲೀಟ್ ಆಗಿ ನಮ್ಗೆ ಏನಂದ್ರೆ ಪಥ್ಯ ಅನ್ನೋದು ತುಂಬಾ ಮುಖ್ಯವಾಗಿರ್ಬೇಕು. ಅದೇ ರೀತಿ ನಾವು ಔಷಧಿಗಳನ್ನ ಸರಿಯಾಗಿ ಬಳಸ್ಕೊಂತ ಬರ್ಬೇಕು. ಈಗಿನ ಜನ ಏನ್ ಮಾಡ್ತಾರೆ ಅಂದ್ರೆ ಒಂದು ಅರವತ್ತು ಪರ್ಸೆಂಟ್ ಅಥವಾ ಎಪ್ಪತ್ತು ಪರ್ಸೆಂಟ್, ಒಂದು ತೊಂಬತ್ತು ಭಾಗ ವಾಸಿ ಆಗಿದೆ ಅಂದ್ರೆ ಬಿಟ್ಬಿಡೋದು, ಇನ್ನೇನೋ ಒಂದು ತಿನ್ನೋದು, ಮತ್ತೆ ಅದು ಫುಲ್ ಜಾಸ್ತಿ ಆದ್ಮೇಲೆ ಮತ್ತೆ ಬರೋದು, ಅಯ್ಯೋ ಹೋಗೇ ಇಲ್ಲ ಅನ್ನೋದು. ಈ ಸೋರಿಯಾಸಿಸ್ ಅನ್ನೋದು ಕಂಪ್ಲೀಟ್ ಆಗಿ ಒಂದು ವರ್ಷ ಕಾಲ ಪತ್ತೆ ಇರಬೇಕು. ಅದು ಕ್ಲಿಯರ್ ಆಗಿ ಹೋದ್ರು ಕೂಡ ಮತ್ತೆ ರಿಟರ್ನ್ ಆಗ್ಬಿಡ್ತದೆ ಪತ್ತೆ ಇಲ್ಲ ಅಂದ್ರೆ. ಇನ್ನು ಮಿಕ್ಕಿದ್ದೆಲ್ಲ ಹೋಗಿದ ಮೇಲೆ ಪತ್ತೆ ಇಲ್ಲ ಅಂದ್ರೂ ಪರವಾಗಿಲ್ಲ. ಸೊ ಈ ತರ ಚರ್ಮ ರೋಗ ಬಂದಿದೆ ಒಂದ್ ವೇಳೆ ಇದನ್ನ ನಾವು ಯಾವ ರೀತಿ ವಾಸಿ ಮಾಡ್ಕೋಬೇಕಂದ್ರೆ ತುಂಬಾ ಸಿಂಪಲ್ ಆಗಿ, ಯಾಕಂದ್ರೆ ನಮ್ಮ ಆಯುರ್ವೇದದಲ್ಲಿ ಇರುವಷ್ಟು ಅದ್ಭುತವಾದ ಔಷಧಿಗಳು ಯಾವ್ದ್ರಲ್ಲೂ ಸಿಗಲ್ಲ. ಋಷಿ ಮುನಿಗಳು, ಗುರುಗಳು ಜಮಾನ ಕಾಲದಲ್ಲಿ ಲಕ್ಷಾಂತರ ವರ್ಷಗಳ ಹಿಂದೆನೆ ಈ ಪ್ರಪಂಚ ಸೃಷ್ಟಿ ಮಾಡ್ಬೇಕಾದ್ರೇನೆ ಮಾನವರಿಗೆ ಏನೇನ್ ಬೇಕು ಎಲ್ಲವನ್ನೂ ಕೊಟ್ಟಿದ್ದಾರೆ. ಅದಕ್ಕೆ ಆಧಾರವಾಗಿ ನೋಡಿ ತಾಳೆಗರಿಗಳು, ಎಲ್ಲ ವಿದ್ಯೆ ವಿಧಾನಗಳು ಕೂಡ ಈ ತಾಳೆಗರಿಗಳಲ್ಲಿ ಕಂಪ್ಲೀಟ್ ಆಗಿದೆ. ಪ್ರತಿಯೊಂದು ವಿಷಯ ಇನ್ನೂ ಹಲವಾರು ಇದೆ ಈ ತರ. ಮುಂಚೆ ಕಾಲದಲ್ಲೆಲ್ಲ ಗ್ರಂಥಗಳು, ತಾಳೆಗರಿಗಳು ರಚನೆಗಳಾಗೋದು. ಈ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಇದೆ, ಈಗ ಫೋನ್ಗಳಿದೆ, ಸೊ ಈಸಿಯಾಗಿ ತಿಳ್ಕೊಬೋದು. ಹಂಗಾಗಿ ತಿಳಿಸ್ತಿದ್ದೀನಿ ನೋಡಿ. ನಿಮ್ಮ ಮನೆಗಳ ಸುತ್ತ ಸಿಗುವಂತ ಇದು ಕುಪ್ಪಿ ಸೊಪ್ಪು. ಇದನ್ನೇ ಉಳುಕಲ್ಲಿಗೆ ಇಡ್ತಾರೆ, ಕಿವಿ ನೋವು ಕೂಡ ಇಡ್ತಾರೆ. ಮನೆ ಸುತ್ತಲೂ ಸಿಗುತ್ತೆ, ತಿಪ್ಪೆ ಮನೆ ಮುಂದೆ ಎಲ್ಲ ಕಡೆ. ಈ ಕುಪ್ಪಿ ಸೊಪ್ಪು ಎಲೆ ಒಂದು ನೂರು ಗ್ರಾಮ್ ತಂದ್ಕೊಳ್ಳಿ. ನಂತರ ಇಲ್ಲಿ ನೋಡಿ, ಇದನ್ನ ದತ್ತೂರಿ ಅಂತ ಕರಿತೀವಿ ನಾವು. ತೆಲುಗಲ್ಲಿ ಇದನ್ನ ಪಿಚ್ಚಿ ಕುಸುಮ ಅಂತ ಕೂಡ ಕರೀತಾರೆ. ಈ ದತ್ತೂರಿ ಗಿಡ ಸಮೂಲ ಬೇರು ಎಲೆ ನೋಡಿ, ಇದರಲ್ಲಿ ಕಾಯಿ ಇರುತ್ತೆ. ಈ ಕಾಯಿ ಜಾಸ್ತಿ ಇರೋದು ತಗೊಳ್ಳಿ, ಯಾಕಂದ್ರೆ ಈ ಎಣ್ಣೆಯಲ್ಲಿ ಕೂಡ ಅದ್ಭುತವಾದ ಗುಣ ಇದೆ. ಈ ಸಮೂಲ ತಗೊಂಬಂದು ಮುಳ್ಳಿರುತ್ತೆ, ಚೆನ್ನಾಗಿ ಕಟ್ ಮಾಡಿ ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ ಒಂದು ನೂರು ಗ್ರಾಮ್. ಅದೇ ರೀತಿ ಇದು ಸೀತಾಫಲ ಎಲೆ, ಪ್ರತಿಯೊಬ್ಬರಿಗೂ ಸಿಗುವಂತ ಸೀತಾಫಲ ಗಿಡದ ಎಲೆ ಕೂಡ ಇದು ಗಾಯಗಳು, ಗನೇರಿಯಾ ಅಥವಾ ಏನೋ ಯಾವುದೇ ತರ ಕಜ್ಜಿ ತುರಿ ಎಲ್ಲವನ್ನು ವಾಸ ಮಾಡೋದ್ರಲ್ಲಿ ನಂಬರ್ ಒನ್. ಈ ಎಲೆ ಒಂದ್ ನೂರು ಗ್ರಾಮ್ ಪೇಸ್ಟ್, ಇದ್ರ ಪೇಸ್ಟ್ ನೂರು ಗ್ರಾಮ್. ಇಲ್ಲಿ ನೋಡಿ, ಇದೇ ನಮಗ್ ಮುಖ್ಯವಾದ್ದು ಈಶ್ವರಿ ಬಳ್ಳಿ ಅಂತ ಕರಿತೀವಿ. ಹಲವಾರು ಜನ ಹಾವು ಕಡಿದ್ರೆ ಇದ್ರ ಬೇರೆ ಕೊಡೋದು ಊರುಗಳ ಕಡೆ ಎಲ್ಲ. ಇದು ಹಾವು ಕಡ್ದು ಈ ಉಳುಕಾಟ ಅಂತ ಹಲವಾರು ಚರ್ಮ ರೋಗಗಳಿಗೆ ರಾಮಬಾಣದಂತ ಗಿಡಮೂಲಿಕೆ ಈ ಈಶ್ವರಿ ಬಳ್ಳಿ. ಇದು ಸ್ವಲ್ಪ ಕಷ್ಟ, ಇದನ್ನು ಹುಡುಕ್ತಾ ಇರ್ಬೇಕು, ಯಾಕಂದ್ರೆ ಜಾಸ್ತಿ ಸಿಗಲ್ಲ. ಇದು ಒಂದು ನೂರೈವತ್ತು ಗ್ರಾಮ್, ಇದು ಸ್ವಲ್ಪ ಜಾಸ್ತಿನೇ ಇರ್ಲಿ, ನೂರೈವತ್ತು ಗ್ರಾಮ್ ಪೇಸ್ಟ್ ತಗೊಳ್ಳಿ. ಅದೇ ರೀತಿ ಇದೆಲ್ಲರಿಗೂ ಸಿಗುತ್ತೆ. ಕುಡಿಸಿಗೆ, ಹಾಲು ಕುಡಿಸಿಗೆ ಅಂತ ಕರಿತೀವಿ. ಎರಡು ಕಾಯಿ ಜೈಂಟ್ ಈ ತರ ಬಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಸಿಗುವಂತದ್ದು. ಈ ಎಲೆ ಒಂದ್ ನೂರು ಗ್ರಾಮ್ ಪೇಸ್ಟ್. ಇಲ್ಲಿ ನೋಡಿ, ಎಲ್ಲಾ ರೋಡ್ ಸೈಡು ಮನೆ ಮುಂದೆ ಎಲ್ಲಾ ಕಡೆ ಸಿಗೋದೆ ಕಸುವಿಂದ ಗಿಡ, ಯೆಲ್ಲೋ ಕಲರ್ ಹೂವ, ಈ ತರ ಉದ್ದದ ಕಾಯಿ. ಈ ಕಸುವಿಂದ ಗಿಡದ ಎಲೆ ನೂರೈವತ್ತು ಗ್ರಾಮ್ ಪೇಸ್ಟ್. ಅದೇ ರೀತಿ ಇದು ಕರಿ ಉಮ್ಮತ್ತಿ, ಇದು ಕೂಡ ಪ್ರತಿ ಕಡೆ ಸಿಗೋದು ಉಮ್ಮತ್ತಿ ಗಿಡದ ಎಲೆ, ರೋಡು ರೋಡಲ್ಲಿ ಸಿಗುತ್ತೆ. ಇದ್ರದ್ದೊಂದು ನೂರು ಗ್ರಾಮ್. ಇವಷ್ಟು ಪೇಸ್ಟ್ಗಳನ್ನ ತಗೊಂಬಂದು ಮಣ್ಣಿನ ಮಡಿಕೆ ಅಥವಾ ತಾಮ್ರದ ಪಾತ್ರೆಯಲ್ಲಿ ಹಾಕ್ಬಿಟ್ಟು ನೀವು ಕೊಬ್ಬರಿ ಎಣ್ಣೆ ಅರ್ಧ ಲೀಟ್ರು, ಬೇವಿನ ಎಣ್ಣೆ ಅರ್ಧ ಲೀಟ್ರು, ಇಪ್ಪೆ ಎಣ್ಣೆ ಕಾಲು ಲೀಟ್ರು, ಎಳ್ಳೆಣ್ಣೆ ಕಾಲು ಲೀಟ್ರು, ಇವಷ್ಟು ಸೇರಿ ಒಂದೂವರೆ ಲೀಟ್ರ್ ಎಣ್ಣೆಗೆ ಈ ಪೇಸ್ಟ್ ಏನು ಹೇಳಿದನೋ ಇದನ್ನೆಲ್ಲ ಹಾಕಿ ಚಿಕ್ಕ ಉರಿಯಲ್ಲಿ ಒಂದು ಮೂರು ಗಂಟೆ ಬೇಕಾಗತ್ತೆ, ಕುದಿಸಿ ಕಾಯಿಸ್ತಾ ಬನ್ನಿ. ಈ ಸೊಪ್ಪಿನ ರಸ ಎಲ್ಲ ಪೇಸ್ಟ್ ಎಲ್ಲ ಕಾದು ನಿಂತಿದೆ ಅಂದಾಗ ಇಲ್ಲಿ ನೋಡಿ, ಅಂಗಡಿಯಲ್ಲಿ ಒಂದು ನೂರು ಗ್ರಾಮು ಗಂಧಕ ತಂದಿಟ್ಕೊಳ್ಳಿ. ಇದನ್ನ ನಾವು ಆಮ್ಲ ಗಂಧಕ ಅಂತ ಕರಿತೀವಿ, ಎಲ್ಲಾ ಕಡೆ ಸಿಗುತ್ತೆ ಆಮ್ಲ ಗಂಧಕ. ಒಂದು ನೂರು ಗ್ರಾಮ್ ಗಂಧಕ ತಗೊಂಬಂದು ಪೌಡ್ರ್ ಮಾಡಿಟ್ಟು ಇದೆಲ್ಲ ತೆಗೆದು ಆದ್ಮೇಲೆ ಆ ಬಿಸಿ ಇರ್ಬೇಕಾದ್ರೇನೆ ಇದನ್ನ ಹಾಕಿ. ಅದೇ ರೀತಿ ಬಾವಂಚಿ ಬೀಜ ಅಂತ ಕೇಳಿ ಅಂಗಡಿಯಲ್ಲಿ ಸಿಗುತ್ತೆ, ಒಂದು ಐವತ್ತು ಗ್ರಾಮ್, ಚಿಕ್ಕ ಚಿಕ್ಕದಾಗಿ ನಮ್ ಕಾಳು ಮೆಣಸಿದ್ದಂಗೆ ಇರುತ್ತೆ, ಐವತ್ತು ಗ್ರಾಮ್ ಬಾವಂಚಿ ಬೀಜ ಈ ಇದರ ಜೊತೆ ಲಾಸ್ಟಲ್ಲಿ ಹಾಕ್ಬಿಟ್ಟು ಸುಮ್ಮನೆ ಲೈಟಾಗಿ ಉರಿ ಕೊಟ್ಟು ಆ ಎಣ್ಣೆನ ಬಸ್ತಿಟ್ಕೊಂಡು ಪ್ರತಿದಿನ ಯಾರಿಗ್ ಸೋರಿಯಾಸಿಸ್ ಇದೆ ಅಥವಾ ಈ ಕಜ್ಜಿ ತಾಮ್ರ ಇದೆ ಅವರು ಇದನ್ನ ಅಪ್ಲೈ ಮಾಡ್ತಾ ಬನ್ನಿ ಒಂದ್ ಎರಡು ಸಲ ಅಥವಾ ಮೂರು ಸಲ. ನಿಮಗೆ ಇನ್ನೂ ಅನುಕೂಲ ಇದ್ರೆ ತೆಂಗಿನ ಚಿಪ್ಪು ತೈಲ ಅಂತ ಸಿಗುತ್ತೆ, ಅದನ್ನು ಕೂಡ ಇದರ ಜೊತೆಗೆ ಒಂದು ಟೆನ್ ಎಮ್ ಎಲ್ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಅದ್ಭುತವಾದ ರಿಸಲ್ಟ್. ಇಲ್ಲ ಅಂದ್ರೆ ಇಷ್ಟು ಮಾತ್ರ ಆದ್ರೂ ಸಾಕಾಗುತ್ತೆ. ಅದೇ ರೀತಿ ಈ ಸೋರಿಯಾಸಿಸ್ ಆಗ್ಲಿ, ಈ ಬಿಳಿ ತೊನ್ನಾಗ್ಲಿ, ಇದಕ್ಕೆ ಸಂಬಂಧಪಟ್ಟಿದ್ದು ಹೊಟ್ಟೆಗೆ ಏನ್ ಬಳಸ್ಬೇಕು ಅಂತ ಕೂಡ ನಮ್ಮ ಚಾನಲಲ್ಲೇ ಇರುತ್ತೆ, ಅದನ್ನು ಕೂಡ ನೋಡಿ. ಹೊಟ್ಟೆಗೆ ಔಷಧಿ ತಗೊಂತ ಇದನ್ನ ಮೇಲ್ಗಡೆ ಹಚ್ಚುತ್ತಾ ಬಂದ್ರೆ ಮೇಲಿಂದ ಒಳಗಿಂದ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಈ ಏನೋ ಒಂದು ಕ್ರೀಮ್ ತಗೊಂಬಂದು ಹಚ್ಚೋದು, ಅದು ಮೇಲ್ಗಡೆ ಹೋಯ್ತು, ಒಳಗೆ ಹಂಗೆ ಇರುತ್ತೆ, ಮತ್ತೆ ಒಂದು ಸ್ವಲ್ಪ ದಿವಸಕ್ಕೆಲ್ಲ ರಿಟರ್ನ್ ಬರುತ್ತೆ. ಆ ಥರ ಬರಬಾರ್ದು ಅಂದ್ರೆ ನಮ್ಗೆ ಒಳಗಡೆ ವಾತ ನಾಶ ಆಗ್ಬೇಕು, ರಕ್ತ ಶುದ್ಧಿ ಆಗ್ಬೇಕು, ವೃದ್ಧಿ ಆಗ್ಬೇಕು.
ನೀವು ಈ ಚರ್ಮ ರೋಗಗಳಿದ್ದವರು ಕಂಪಲ್ಸರಿ ಹಸಿಮೆಣಸು, ಬದನೆಕಾಯಿ, ಯಾವುದೇ ಕಾರಣಕ್ಕೂ ಚಿಕನ್ನು, ಹುಳಿ ಪದಾರ್ಥ, ಈ ನಂಜು ಅನ್ನೋದು ಬಳಸಬಾರ್ದು. ಕೆಲವರು ಅಣಬೆ ತಿನ್ನೋದು, ಈ ಇವಾಗ ನೋಡಿ ಆಲೂಗಡ್ಡೆ ತಿನ್ನಿ, ನೀವು ಬದನೆಕಾಯಿ ತಿನ್ನಿ, ಹಸಿಮೆಣಸು ತಿನ್ನಿ, ಹುಳಿ ಜಾಸ್ತಿ ತಿನ್ನಿ, ಮೀನು ತಿನ್ನಿ, ಚಿಕನ್ ತಿನ್ನಿ, ಜಾಸ್ತಿ ಆಗುತ್ತೆ. ಅದಕ್ಕೆ ವಿರುದ್ಧವಾದ ಆಹಾರಗಳು ಬಿಟ್ಬಿಡ್ಬೇಕು. ಹುರುಳಿ ಚೆನ್ನಾಗಿ ಬಳಸ್ಕೋಬೋದು, ತೊಗರಿ ಕಾಳಲ್ಲಿ ಮಾಡಿದ್ದ ಅಡುಗೆ ಚೆನ್ನಾಗಿ ಬಳಸ್ಬೋದು, ಇನ್ನು ಹಣ್ಣು ಹಂಪಲ ಸೊಪ್ಪು ಎಲ್ಲ ತಿನ್ಬೋದು. ಆದರೆ ಮಾಂಸಾಹಾರ ಕಂಪ್ಲೀಟ್ ಬಂದು ಹುಳಿ ಬಂದು ಹಸಿಮೆಣಸು ಬದನೆಕಾಯಿ ನಿಲ್ಲಿಸ್ಬಿಡ್ಬೇಕು. ಇಷ್ಟು ಮಾತ್ರ ನಿಲ್ಲಿಸಿ ಈ ಔಷಧಿಗಳು ಬಳಸ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ಈ ಸಮಸ್ಯೆಯಿಂದ ಹೊರಗಡೆ ಬೀಳ್ತೀರಾ. ಅದೇ ರೀತಿ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಈ ಥರ ಸಮಸ್ಯೆ ಯಾರಿಗಿರುತ್ತೋ ಅವ್ರಿಗೆ ಶೇರ್ ಮಾಡ್ತಾ ಬನ್ನಿ. ಒಂದು ವೇಳೆ ನಿಮ್ಮಿಂದ ಇದು ಮಾಡ್ಕೊಳಕ್ ಆಗದೆ ಇದ್ದ ಪಕ್ಷದಲ್ಲಿ ನಂಗೆ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ನಾನು ಕಳಿಸ್ಕೊಡ್ತೀನಿ, ಅಥವಾ ನೀವಾದರೂ ಬರ್ಬೋದು. ನಾನು ಕೋಲಾರ ಡಿಸ್ಟಿಕ್ ಮುಳಬಾಗ್ಲಲ್ಲಿ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋಲಿ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ತೆ.